ಸಂಚಿಕೆ ಶುರುವಿನಲ್ಲಿ ಸೂರ್ಯ ಮೀನಾ ಊಟ ತರೋದಕ್ಕೆ ಹೋಗ್ತಾರೆ. ಆಗ ಅಲ್ಲಿ ನರ್ಸ್ ಬಂದು, ಇದು ಪೇಷಂಟ್ ಬಿಲ್ಲು, ಆಪ್ರೇಷನ್ ಆಗಿರೋದು, 75,000 ರೂಪಾಯಿ ಆಗಿದೆ, ಕಟ್ಬಿಡಿ ಅಂತ ಹೇಳ್ತಾರೆ. ಸರಿ ಮೇಡಮ್ ಅಂತ ಹೇಳಿ ಸೂರ್ಯ ಈಸ್ಕೊತಾನೆ. ಆಗ ಮೀನಾ ಎದ್ಕೊಂಡು, ರೀ 75,000ನಾ ಅಂತ ಹೇಳ್ತಾಳೆ. ಆಗ ರಂಗನಾಥ್ ಇದ್ಕೊಂಡು, ಏನೋ ಸೂರ್ಯ ಅಂತ ಕೇಳ್ತಾರೆ. ಏನಿಲ್ಲಪ್ಪ, ಆಸ್ಪತ್ರೆ ಬಿಲ್ಲಂತೆ, ನಾನು ಮೀನಾ ನೋಡ್ಕೊತೀರಿ ಅಂತ ಹೇಳ್ತಾನೆ ಸೂರ್ಯ. ಆಗ ಮೀನನ್ನ ರಿಸೆಪ್ಷನ್ ಹತ್ರ ಕರ್ಕೊಂಡು ಬರ್ತಾನೆ. ಆಗ ಸೂರ್ಯ ಇದ್ಕೊಂಡು, ಮೀನಾ ನಿನ್ನ ಅಕೌಂಟಲ್ಲಿ ದುಡ್ಡೇನಾನ ಇದೆಯಾ ಅಂತ ಕೇಳ್ತಾನೆ. ಆಗ ಮೀನಾ ಇದ್ಕೊಂಡು, ರೀ ಅಷ್ಟೊಂದು ದುಡ್ಡೇನಿಲ್ಲ, 10,000 ಇದ್ದರೆ ಇರ್ಬೋದು ಅಂತ ಹೇಳ್ತಾಳೆ ಮೀನಾ. ನನಗೆ ನನ್ನ ಹತ್ರ ಈಗ ಅವ್ರಿಗೆ ಕೊಟ್ಟು ಮಿಕ್ಕಿರೋ 5,000 ಇದೆ ಅಂತ ಹೇಳ್ತಾನೆ. ಆಗ ಸೂರ್ಯ ಮೀನಾ ದುಡ್ಡಿಗೆ ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಫ್ರೆಂಡುಗಳಿಗೆಲ್ಲ ಫೋನ್ ಮಾಡ್ತಾರೆ. ಫೋನ್ ಮಾಡಿದಾಗ, ರೀ ಅಡ್ಜಸ್ಟ್ ಆಯಿತಾ ಅಂತ ಮೀನಾ ಕೇಳ್ತಾಳೆ. ಆಗ ಸೂರ್ಯ ಎದ್ಕೊಂಡು, ಚೇತುಗೆ ಫೋನ್ ಮಾಡಿದ್ದೆ, 20,000 ಅಡ್ಜಸ್ಟ್ ಆಗಿದೆ ಅಂತ ಹೇಳದ್ನು ಅಂತ ಹೇಳ್ತಾಳೆ. ಆಗ ಮೀನಾ ಎದ್ಕೊಂಡು, ನಾನು ಪದ್ಮಕ್ಕನ್ಕ ಅವ್ರಕ ಇವ್ರಕ ಫೋನ್ ಮಾಡಿದ್ಕ 10,000 ಅಡ್ಜಸ್ಟ್ ಆಗಿದೆ ಅಂತ ಹೇಳಿದ್ರು ರೀ ಅಂತ ಹೇಳ್ತಾಳೆ ಮೀನಾ. ಹಾಗಾದರೆ ಎಲ್ಲ ಸೇರಿ ಆಗ್ತಾಯಿತ್ತ ಅಂದ್ರೂ ಸ್ವಲ್ಪ ದುಡ್ಡಾಗುತ್ತೆ ಅಂತ ಯೋಚನೆ ಮಾಡ್ತಿರ್ತಾನೆ ಸೂರ್ಯ. ಅಲ್ಲಿಗೆ ರಂಗನಾಥ್ ಕೂಡ ಬರ್ತಾರೆ. ದುಡ್ಡು ಏನಾದರೂ ಬೇಕಾದರೆ ಕೇಳಪ್ಪ ಅಂತ ಹೇಳಿ ರಂಗನಾಥ್ ಸೂರ್ಯನಿಗೆ ಕೇಳ್ತಾರೆ. ಆಗ ಸೂರ್ಯ ಎದ್ಕೊಂಡಪ್ಪ, ನಾನು ಮೀನಾ ಇದ್ದೀರಲ್ಲ, ನೋಡ್ಕೊತೀನಿ ಬಿಡು ಅಪ್ಪ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ನೋಡಪ್ಪ, ಇದು ಆಸ್ಪತ್ರೆ, ಆಸ್ಪತ್ರೆಯಲ್ಲಿ ಜೋಬ್ಗೆ ಕತ್ರಿ ಬೀಳೋದು ಜಾಸ್ತಿ, ದುಡ್ಡು ಅನ್ನೋದು ಖರ್ಚು ಜಾಸ್ತಿ, ದುಡ್ಡೇನಾದರೂ ಬೇಕಾಗಿದ್ದರೆ ನನ್ನ ಕೇಳಪ್ಪ ಅಂತ ಹೇಳಿ ಸೂರ್ಯನಿಗೆ ರಂಗನಾಥ್ ಹೇಳ್ತಾರೆ. ಆಗ ರಂಗನಾಥ್, ದುಡ್ಡಿನ ಭಾರ ಎಲ್ಲ ನಿನ್ನ ಮೇಲೆ ನೀನು ಹೊತ್ಕೊಂಬೇಡಪ್ಪ, ದುಡ್ಡು ಅನ್ನೋದು ಒಂದು ಇದು ಮಾಯೆ ಇದ್ದಂಗೆ, ಹುಷಾರು ಅಂತ ಹೇಳ್ತಾನೆ ರಂಗನಾಥ್. ಹಾಗೆ ಅಪ್ಪ ನನ್ನ ಹೆಂಡ್ರಿದ್ದಾಳಲ್ಲ ಅಂತ ಹೇಳಿ ಸೂರ್ಯ ತೋರಿಸ್ತಾನೆ. ಅಪ್ಪ ನೀನು ದುಡ್ಡಿನ ಬಗ್ಗೆ ಏನು ಯೋಚನೆ ಮಾಡಬೇಡ, ನೀನು ಹೋಗಿ ಮನೋಜನ ಪಕ್ಕದಾಗ ನಿಂತ್ಕೋ, ನಾನು ಎಲ್ಲ ನೋಡ್ಕೊತೀನಿ ಅಂತ ಹೇಳ್ತಾನೆ ಸೂರ್ಯ. ಹಾಗೆ ಈ ಕಡೆ ರೋಹಿಣಿ ಮನೋಜ್ಗೆ ಊಟ ಮಾಡಿಸ್ತಾ ಇರ್ತಾನೆ. ಮನೋಜ ಇದ್ಕೊಂಡು, ರೋಹಿಣಿ ನೀನು ಊಟ ಮಾಡಿದೆ ಅಂತ ಕೇಳ್ತಾನೆ. ಇನ್ನೂ ಇಲ್ಲ ಮನೋಜ್, ಆಮೇಲೆ ಮಾಡ್ತೀನಿ ಅಂತ ಹೇಳ್ತಾಳೆ ರೋಹಿಣಿ. ಮನೋಜ್ ಇದ್ಕೊಂಡು, ರೋಹಿಣಿ ಫಸ್ಟು ನೀನು ಊಟ ಮಾಡು, ನೀನು ಊಟ ಮಾಡಿದ್ದು ನೋಡಿದ್ದಾದ್ಮೇಲೆ ನಾನು ಊಟ ತಿಂತೀನಿ ಅಂತ ಹೇಳ್ತಾನೆ. ಅಯ್ಯೋ ನನ್ನ ಕಣ್ಣು ಕಾಣಿಸಲ್ಲ ರೋಹಿಣಿ, ನಾನು ಎಲ್ಲಿ ನಿನ್ನ ಊಟ ಮಾಡೋದು ನೋಡೋದು ಅಂತ ಹೇಳಿ ಕಣ್ಣೀರು ಹಾಕ್ತಾ ಇರ್ತಾನೆ ಮನೋಜ್. ಅಯ್ಯೋ ರೋಹಿಣಿ, ಇನ್ಮೇಲೆ ನನಗೆ ಕಣ್ಣು ಕಾಣಲ್ವಲ್ಲ ಅಂತ ಹೇಳಿ ತುಂಬಾ ನೊಂದ್ಕೊಂಡು ಕಣ್ಣೀರು ಹಾಕ್ತಾ ಇರ್ತಾನೆ ಮನೋಜ್. ಆಗ ರೋಹಿಣಿ ಇದ್ಕೊಂಡು, ಮನೋಜ್ ನೀವು ನೊಂದ್ಕೊಬೇಡಿ ಮನೋಜ್, ನಿಮಗೆ ಕಣ್ಣು ಸುತ್ತ ಸುತ್ತಿರೋ ಬ್ಯಾಂಡೇಜ್ ತೆಗೆದ ಮೇಲೆ ನಿಮಗೆ ಕಣ್ಣು ಕಾಣಿಸೇ ಕಾಣಿಸುತ್ತೆ ಅಂತ ಹೇಳಿ ಮನೋಜನ್ಗೆ ಸಮಾಧಾನ ಮಾಡ್ತಾ ಇರ್ತಾಳೆ ರೋಹಿಣಿ. ಆಗ ಮನೋಜ್ ಇದ್ಕೊಂಡು, ನಾನು ವಾಶ್ರೂಮ್ಗೆ ಹೋಗಬೇಕು ಅಂತ ಹೇಳ್ತಾನೆ. ಆಗ ರೋಹಿಣಿ ಕರ್ಕೊಂಡೋಗಿ ಬರ್ತಾಳೆ. ಆಗ ತಿರ್ಗಾ ಊಟ ಮಾಡ್ಸೋಕೆ ಹೋಗ್ತಾಳೆ ರೋಹಿಣಿ. ಆಗ ಮನೋಜ್ ಇದ್ಕೊಂಡು, ನನಗೆ ಊಟ ಬೇಡ ಅಂತ ಹೇಳ್ತಾನೆ. ಆಗ ರೋಹಿಣಿ ವಾಪಸ್ ಕರ್ಕೊಂಬಂದು ಕುಳಿಸ್ತಾಳೆ. ಆಗ ಮನೋಜ್ ಇದ್ಕೊಂಡು, ರೋಹಿಣಿ ನನಗೆ ಕಣ್ಣು ಕಾಣಿಸಿಲ್ಲ ಅಂತಂದರೆ ಇನ್ನೊಬ್ರು ಸಹಾಯ ಇಲ್ದಿರ ನಾನೇನು ಮಾಡೋಕ್ಕಾಗಲ್ಲ, ಹಾಗೆ ಹೀಗೆ ಎಲ್ಲ ಜೀವನ ಪೂರ್ತಿ ಒಬ್ಬರು ನನಗೆ ಸಹಾಯ ಮಾಡೇಬೇಕು ತಾನೇ ಅಂತ ಹೇಳಿ ಹೇಳಿ ಅಳ್ತಾ ಇರ್ತಾನೆ ಮನೋಜ್.
ಆಗ ರೋಹಿಣಿ ಇದ್ಕೊಂಡು, ಹಾಗೆಲ್ಲ ಮಾತಾಡಬೇಡಿ ಮನೋಜ್, ಯಾರಿರಲಿ ಯಾರು ಇಲ್ದಿರ ಹೋಗಲಿ, ನಾನು ಮಾತ್ರ ನಿಮ್ಮ ಜೊತೆಲಿ ಯಾವಾಗಲೂ ಇರ್ತೀನಿ, ನೀವು ಸಮಾಧಾನ ಮಾಡ್ಕೊಳ್ಳಿ ಅಂತ ಹೇಳಿ ಮನೋಜನ್ಗೆ ಸಮಾಧಾನ ಮಾಡ್ತಿರ್ತಾಳೆ ರೋಹಿಣಿ. ಆಗ ಮನೋಜ ಎದ್ಕೊಂಡು, ರೋಹಿಣಿ ನನ್ನ ಒಂದು ವೇಳೆ ನನ್ನ ಕಣ್ಣು ಹೋಗ್ಬಿಟ್ರೆ ಏನು ಮಾಡೋದು ಅಂತ ಕೇಳ್ತಾನೆ. ಆಗ ರೋಹಿಣಿ ಇದ್ಕೊಂಡು, ರೋಹಿಣಿ ನನ್ನ ಕಣ್ಣು ಕೊಡ್ತೀನಿ ಮನೋಜ್, ನೀವು ಸಮಾಧಾನ ಮಾಡ್ಕೊಳ್ಳಿ ಅಂತ ಹೇಳ್ತಿರ್ತಾಳೆ. ಮನೋಜನ್ಗೆ ರೋಹಿಣಿ ಸಮಾಧಾನ ಮಾಡ್ತಿರ್ತಾಳೆ. ಮರುದಿನ ಬೆಳಗ್ಗೆ ರೋಹಿಣಿ ಮನೋಜನ್ಗೆ ಜ್ಯೂಸ್ ಕುಡಿಸ್ತಾ ಇರ್ತಾಳೆ. ಆಗ ಅಲ್ಲಿಗೆ ನರ್ಸ್ ಬಂದು, ಮೇಡಮ್ ಡಾಕ್ಟ್ರು ಬಂದಿದ್ದಾರೆ, ಕಣ್ಣಿನ ಪಟ್ಟಿ ಬಿಚ್ಚುತ್ತಾರೆ, ಇವ್ರನ್ನ ಕರ್ಕೊಂಡು ಬನ್ನಿ ಅಂತ ಹೇಳಿ ನರ್ಸು ಹೋಗ್ತಾಳೆ. ಆಗ ನರ್ಸ್ಗೆ ಸರಿ ಆಯಿತು ಬರ್ತೀನಿ ಅಂತ ಹೇಳ್ತಾಳೆ ರೋಹಿಣಿ. ಹಾಗೆ ಮನೋಜ್ ಇದ್ಕೊಂಡು, ರೋಹಿಣಿ ನನಗೆ ಬ್ಯಾಂಡೇಜ್ ಬಿಚ್ಚಿದ ಮೇಲೆ ನನಗೆ ಕಣ್ಣು ಕಾಣಿಸುತ್ತೋ ಇಲ್ಲೋ ತುಂಬಾ ಭಯ ಆಗುತ್ತಿದೆ ಅಂತ ಹೇಳ್ತಾನೆ ಮನೋಜ. ಆಗ ರೋಹಿಣಿ ಇದ್ಕೊಂಡು, ನೋಡಿ ಮನೋಜ್ ಹಾಗೇನು ಆಗಲ್ಲ, ನಿಮ್ಮ ಕಣ್ಣು ಮತ್ತೆ ಬಂದೇ ಬರುತ್ತೆ, ಕಾಣಿಸೇ ಕಾಣಿಸುತ್ತೆ ಅಂತ ಹೇಳಿ ಜ್ಯೂಸ್ ಕುಡೀರಿ ಇನ್ನು ಸ್ವಲ್ಪ ಅಂತ ಹೇಳಿ ಜ್ಯೂಸ್ ಕುಡಿಸ್ತಾ ಇರ್ತಾಳೆ. ಹಾಗೆ ಮನೋಜನ್ಗೆ ಸಮಾಧಾನ ಮಾಡ್ತಾ ಇರ್ತಾಳೆ ರೋಹಿಣಿ. ಅದೇ ಟೈಮ್ಗೆ ಸೂರ್ಯ ಮೀನಾ ಬರ್ತಾರೆ. ಮೀನಾ ಇದ್ಕೊಂಡು, ನೋಡಿ ಮನೆಯಿಂದ ಊಟ ತಂದಿದ್ದೀನಿ ತಿನ್ಬಿಡಿ ಅಂತ ಹೇಳ್ತಾಳೆ. ಆಗ ರೋಹಿಣಿ ಇದ್ಕೊಂಡು ಅಲ್ಲಿ ಇಡಿ ಅಂತ ಹೇಳ್ತಾಳೆ. ಆಗ ಸೂರ್ಯ, ಪೌಡ್ರಮ್ಮ ಡಾಕ್ಟ್ರ್ ಏನು ಹೇಳಿದ್ರು ಅಂತ ಕೇಳ್ತಾನೆ. ಆಗ ಡಾಕ್ಟ್ರು ಬಂದಿದ್ದಾರಂತೆ, ಕಣ್ಣು ಪಟ್ಟಿ ಬಿಚ್ಚುತ್ತಾರೆ, ಕರ್ಕೊಂಡು ಹೋಗ್ಬೇಕು ಅಂತ ಹೇಳ್ತಾಳೆ ರೋಹಿಣಿ. ಆಗ ಮೀನಾ ಇದ್ಕೊಂಡು, ರೋಹಿಣಿಯವರೇ ಊಟ ಮಾಡ್ಕೊಂಬಿಡಿ ನೀವು ಅಂತ ಹೇಳ್ತಾಳೆ. ಆಗ ರೋಹಿಣಿ ಇದ್ಕೊಂಡು, ಮನೋಜನ್ನ ಕಣ್ಣು ಪಟ್ಟಿ ಬಿಚ್ಚಿದ ಮೇಲೆ ಊಟ ಮಾಡ್ತೀನಿ, ಇಲ್ಲಿ ಆಮೇಲೆ ನಾನು ಮುಂದಿನ ಆಲೋಚನೆ ಮಾಡ್ತೀನಿ ಅಂತ ಹೇಳ್ತಾಳೆ ರೋಹಿಣಿ. ಹಾಗೆ ಮನೋಜನ್ಗೆ ಊಟ ಮಾಡ್ಸೋಕೆ ಹೋಗ್ತಾಳೆ. ಆಗ ಮನೆಯವರೆಲ್ಲ ಅಲ್ಲಿಗೆ ಬರ್ತಾರೆ. ಆಗ ಶಾಂತಿ ಮನೋಜನ ಪಕ್ಕದಾಗ ಕುತ್ಕೊಂಡು ತಲೆ ಸವರ್ತಾ ಇರ್ತಾಳೆ. ಆಗ ಮನೋಜ ಇದ್ಕೊಂಡು, ಅಮ್ಮ ಬಂದೆ ಅಮ್ಮ, ನಿನ್ನ ವಾಯ್ಸ್ ಕೇಳಿದ್ರೆ ಅಮ್ಮ ನನಗೆ ನೀನು ಬಂದಿದ್ದೀಯ ಅಂತ ಗೊತ್ತಾಗೋದು, ಇನ್ನು ನನಗೆ ಕಣ್ಣು ಕಾಣಿಸ್ತೈತೋ ಇಲ್ಲೋ, ನೀನು ನೋಡೋಕ್ಕಾಗ್ತೈತೋ ಇಲ್ಲೋ ಗೊತ್ತಿಲ್ಲಲ್ಲಮ್ಮ ಅಂತ ಹೇಳ್ತಿರ್ತಾನೆ ಮನೋಜ. ಆಗ ಇಬ್ಬರು ಕೂಡ ಕಣ್ಣೀರು ಹಾಕ್ತಾ ಇರ್ತಾರೆ. ಶಾಂತಿ ಅಳಬೇಡ ಸುಮ್ಮನೆ ಇರು ಅಂತ ಹೇಳಿ ರಂಗನಾಥ್ ಹೇಳ್ತಾ ಇರ್ತಾನೆ. ಮನೋಜನ ಹಣೆಗೆ ಈ ಕುಂಕುಮ ಇಡು, ಎಲ್ಲ ಒಳ್ಳೇದಾಗುತ್ತೆ ಅಂತ ಹೇಳ್ತಿರ್ತಾನೆ ರಂಗನಾಥ್. ಆಗ ರಂಗನಾಥ್ ಇದ್ಕೊಂಡು, ನಾವು ದೇವಸ್ಥಾನಕ್ಕೆ ಹೋಗಿ ಬಂದಿದ್ದೀರಪ್ಪ, ಎಲ್ಲ ಒಳ್ಳೇದಾಗುತ್ತೆ, ಧೈರ್ಯವಾಗಿಡು ಅಂತ ಹೇಳಿ ಹೇಳ್ತಿರ್ತಾನೆ. ಆಗ ರವಿ ಇದ್ಕೊಂಡು, ಅದಕ್ಕೆ ಏನು ಹೇಳಿದ್ರು ಡಾಕ್ಟ್ರು ಅಂತ ಕೇಳ್ತಾನೆ. ಆಗ ರೋಹಿಣಿ ಇದ್ಕೊಂಡು, ಡಾಕ್ಟ್ರು ಇನ್ನೂ ಬಂದಿಲ್ಲ ರವಿ, ಬಂದಿದ ತಕ್ಷಣ ಕಣ್ಣು ಪಟ್ಟಿ ಬಿಚ್ಚುತ್ತಾರಂತೆ ಅಂತ ಹೇಳಿದ್ದಾರೆ ಅಂತ ಹೇಳ್ತಾಳೆ ರೋಹಿಣಿ. ಆಗ ರವಿ ಇದ್ಕೊಂಡು, ಮನೋಜ ಏನು ದಿಗಿಲು ಬೀಳಬೇಡ, ಕಣ್ಣು ಸರೋತೈತೆ ಅಂತ ಹೇಳ್ತಾನೆ. ಆಗ ಮನೋಜ ಎದ್ಕೊಂಡು, ನನಗೇನು ದಿಗಿಲಿಲ್ಲ, ಕಣ್ಣು ಹೋತೈತೋ ಸೋಪ್ ಬರ್ತೈತೋ ಗೊತ್ತಿಲ್ಲ, ಆದರೆ ಕಣ್ಣಂತೂ ಬಂದರೆ ಸಾಕು ಅಂತ ಹೇಳ್ತಿರ್ತಾನೆ ಮನೋಜ. ಆಗ ಶಾಂತಿ ಇದ್ಕೊಂಡು, ನಾನು ಮನೆ ದೇವ್ರಿಗೆ ಕಾಣಿಕೆ ಕಟ್ಟಿದ್ದೀನಿ, ನೀನು ಭಯ ಪಡಬೇಡಪ್ಪ, ನಿನಗೆ ಕಣ್ಣು ಬಂದೇ ಬರುತ್ತೆ ಅಂತ ಹೇಳ್ತಿರ್ತಾಳೆ. ಆಗ ಶ್ರುತಿ ಕೂಡ, ಈಗ ಟೆಕ್ನಾಲಜಿ ಎಷ್ಟು ಮುಂದಕ್ಕೆ ಹೋಗಿದೆ, ನೀವೇನು ದಿಗಿಲು ಪಡಬೇಡಿ ಮನೋಜ್, ನಿಮಗೆ ಕಣ್ಣು ಬಂದೇ ಬರುತ್ತೆ ಅಂತ ಹೇಳ್ತಿರ್ತಾನೆ. ಆಗ ಅಲ್ಲಿಗೆ ಡಾಕ್ಟ್ರು ಬಂದಿದ್ದಾರೆ ಅಂತ ಹೇಳಿ ನರ್ಸ್ ಬಂದು ಮನೋಜನ್ನ ಕರ್ಕೊಂಡು ಹೋಗೋಕ್ಕೆ ಬಂದಿರ್ತಾರೆ. ಆಗ ರವಿನೂ ಸೂರ್ಯ ಇಬ್ಬರೂ ವೀಲ್ ಚೇರ್ ಮೇಲೆ ಮನೋಜನ್ನ ಕುಳಿಸ್ತಾರೆ. ಆಗ ಮನೋಜ ಎದ್ಕೊಂಡು ರೋಹಿಣಿ ಎಲ್ಲ ಅಂತ ಕೇಳ್ತಾನೆ. ಆಗ ರೋಹಿಣಿ ನಾನು ನಿನ್ನ ಪಕ್ಕದಲ್ಲೇ ನಿಂತಿದ್ದೀನಿ ಅಂತ ಹೇಳ್ತಾಳೆ ರೋಹಿಣಿ. ರೋಹಿಣಿ ನೀನು ನನ್ನ ಪಕ್ಕದಲ್ಲೇ ಇರು ರೋಹಿಣಿ ಅಂತ ಹೇಳಿ ಮನೋಜನು ಕೈ ಹಿಡ್ಕೊತಾನೆ. ಆಗ ರೋಹಿಣಿ ಜೊತೆಯಲ್ಲೇ ಹೋಗ್ತಾರೆ. ಆಗ ರವಿನೂ ಸೂರ್ಯ ಇಬ್ಬರೂ ಇನ್ನೂ ಪಟ್ಟಿ ಬಿಚ್ಚೋದಕ್ಕೆ ಎಷ್ಟೊತ್ತಾಗುತ್ತೆ ಅಂತ ಮಾತಾಡ್ತಿರ್ತಾರೆ. ಅಲ್ಲಿಗೆ ನರ್ಸ್ ಬರ್ತಾಳೆ. ಆಗ ರೋಹಿಣಿ, ಮೇಡಮ್ ಕಣ್ಣು ಪಟ್ಟಿ ಬಿಚ್ಚಿದ್ರಾ ಅಂತ ಕೇಳ್ತಾಳೆ. ಇನ್ನೂ ಇಲ್ಲ, ಅವರು ಕಣ್ಣು ಪಟ್ಟಿ ಬಿಚ್ಚಿದ ತಕ್ಷಣ ನೋಡಬೇಕಂತೆ ಅಂತ ಹೇಳ್ತಾಳೆ. ಆಗ ಶಾಂತಿ ಇದ್ಕೊಂಡು ನನ್ನೇ ಮೊದಲು ನೋಡಬೇಕು ಅಂತಿರ್ತಾನೆ, ನಾನು ಅವ್ರ ತಾಯಿ ಅಂತ ಹೇಳ್ತಾಳೆ ಶಾಂತಿ. ಆಗ ಇಲ್ಲಿ ರೋಹಿಣಿ ಅಂದರೆ ಯಾರು ಅಂತ ಕೇಳ್ತಾರೆ. ಅವ್ರನ್ನೇ ಮೊದಲು ನೋಡಬೇಕಂತೆ, ನೀವು ಬನ್ನಿ ಅಂತ ಹೇಳ್ತಾಳೆ ನರ್ಸು. ಆಗ ರೋಹಿಣಿ ಇದ್ಕೊಂಡು ನಾನೇ ಅಂತ ಹೇಳ್ತಾಳೆ. ಶಾಂತಿ ಕಣ್ಣು ಸೈಗೆಯಲ್ಲಿ ಒಳಗಡೆ ಹೋಗು ಅಂತ ಹೇಳ್ತಾಳೆ. ಆಗ ಮನೋಜ ಎದ್ಕೊಂಡು ರೋಹಿಣಿ ನೀನು ನನ್ನ ಪಕ್ಕದಾಗೆ ಇರು, ಕಣ್ಣು ತೆಗೆದ್ರೂ ಅಷ್ಟೇ, ನಾನು ಮಣ್ಣಿಗೆ ಹೋದರೂ ಅಷ್ಟೇ, ನಾನು ನಿನ್ನೇ ನೋಡಬೇಕು ಮೊದಲು ಅಂತ ಹೇಳ್ತಾನೆ. ಆಗ ರೋಹಿಣಿ ತುಂಬಾ ಅಳ್ತಾ ಹಣೆಗೆ ಒಂದು ಮುತ್ತಿಡ್ತಾಳೆ. ಆಗ ಡಾಕ್ಟ್ರ್ ಅಲ್ಲಿಗೆ ಬರ್ತಾರೆ. ಮನೋಜ್ ಹೇಗಿದ್ದೀರಾ ಅಂತ ಕೇಳ್ತಾರೆ. ಕಣ್ಪಟ್ಟು ತೆಗಿಲ್ಲ ಅಂತ ಕೇಳಿದಾಗ ಸರಿ ಡಾಕ್ಟ್ರೇ ಅಂತ ಹೇಳ್ತಾನೆ. ಆಗ ನಿಧಾನಕ್ಕೆ ತೆಗಿತಾರೆ. ಕಣ್ಣು ಓಪನ್ ಮಾಡು ಮನೋಜ್ ಅಂತ ಹೇಳಿದಾಗ ಡಾಕ್ಟ್ರೇ ಕಣ್ಣು ತುಂಬ ಚುಚ್ತಾ ಇದೆ, ನೋಯ್ತಾ ಇದೆ ಅಂತ ಹೇಳ್ತಾರೆ. ನೋಡಪ್ಪ, ಕಣ್ಣಿಗೆ ಗಾಜು ಚುಚ್ಚಿತ್ತಲ್ಲ, ಅದಕ್ಕೆ ಆ ಥರ ನೋಯ್ತಾ ಇದೆ, ಔಷಧಿ ಹಾಕಿದ್ದೆ, ನಿಧಾನಗ ಬಲವಂತವಾಗಿ ಕಣ್ಣು ಓಪನ್ ಮಾಡಿ ಅಂತ ಹೇಳ್ತಾರೆ. ಆಗ ಮನೋಜ ಎದ್ಕೊಂಡು ರೋಹಿಣಿ ನೀನು ನನ್ನ ಮುಂದೆನೇ ಇದೆಯಲ್ಲ, ನಾನು ಕಣ್ಣು ಓಪನ್ ಮಾಡಿದ್ರೆ ನಿನ್ನೆ ನೋಡಬೇಕು ಅಂತ ಹೇಳ್ತಾನೆ. ಆಗ ರೋಹಿಣಿ ಇದ್ಕೊಂಡು ಮನೋಜ್ ನಾನು ಇಲ್ಲೇ ಇದ್ದೀನಿ, ನಿಧಾನಕ್ಕೆ ಕಣ್ಣು ಓಪನ್ ಮಾಡಿ ಅಂತ ಹೇಳ್ತಾರೆ. ಮನೋಜ್ ಓಪನ್ ಮಾಡಿದ ತಕ್ಷಣ ರೋಹಿಣಿ ನನಗೆ ಕಣ್ಣು ಕಾಣಿಸ್ತಾ ಇದೆ ಅಂತ ಹೇಳ್ತಾನೆ. ಅದನ್ನು ನೋಡಿ ಖುಷಿ ಪಡ್ತಾಳೆ. ಆಗ ಡಾಕ್ಟ್ರು ಅಲ್ಲಿಗೆ ಕಂಗ್ರ್ಯಾಚುಲೇಷನ್ ಮನೋಜ್ ಅಂತ ಹೇಳ್ತಾರೆ. ಆಗ ಮನೋಜ್ ಇದ್ಕೊಂಡು ನಿಮಗೆ thanks ಡಾಕ್ಟ್ರೆ, ನನಗೆ ಕಣ್ಣು ಬಂದಿದ್ದಕ್ಕೆ, ಈ 5 ಡಿಗ್ರಿ ಮನೋಜನ್ಗೆ ಕಣ್ಣು ಬರೆಸ್ಬಿಟ್ರಿ, ನೀವು MBBS ಮಾಡಿದ್ಕಿಂತ ಹೆಚ್ಚು ಅಂತ ಹೇಳ್ತಾನೆ ಮನೋಜ್. ಆಗ ರೋಹಿಣಿಗೆ ತುಂಬ ಖುಷಿ ಆಗುತ್ತಾ ಇರ್ತದೆ. ಹಾಗೆ ರೋಹಿಣಿ ಆಚೆ ಬರ್ತಾಳೆ. ಆಗ ಅಳ್ತಾ ಇರ್ತಾಳೆ. ಅದನ್ನು ನೋಡಿ ಶಾಂತಿ ಯಾಕೆ ಅಳ್ತಾ ಇದೀಯ ಅಂತ ಕೇಳ್ತಾರೆ. ಕಣ್ಣು ಬಂತ ನನ್ನ ಮಗನ್ಕ ಅಂತ ಕೇಳಿದ್ರೆ ರೋಹಿಣಿ ಏನು ಮಾತಾಡೋದಿಲ್ಲ. ಆಗ ಅದು ಶಾಂತಿ ನೋಡಿ ತುಂಬಾ ದುಃಖ ಪಡ್ತಿರ್ತಾಳೆ. ರಂಗನಾಥ್ ಕೂಡ ತುಂಬ ದುಃಖ ಪಡ್ತಿರ್ತಾರೆ. ಆಗ ಮನೆಯವರೆಲ್ಲ ಒಂದೊಂದು ಮಾತಾಡ್ತಿದ್ದಾಗ ರೋಹಿಣಿ ಯಾರೂ ಏನು ಹೇಳಬೇಡಿ, ನನ್ನ ಮನೋಜನಿಗೆ ಕಣ್ಣು ಬಂದಿದೆ ಅಂತ ಹೇಳ್ತಾಳೆ. ಆಗ ಸೂರ್ಯ ಎದ್ಕೊಂಡು ಏನಮ್ಮ ಪೌಡ್ರಮ್ಮ ನೀನು ಕಣ್ಣಿಗೆ ಖಾರದ ಪುಡಿ ಬಿದ್ದಂಗೆ ಅಳ್ತಾ ಹೇಳ್ತಾ ಇದೆಯಲ್ಲ, ಅದನ್ನು ಖುಷಿಯಿಂದ ಹೇಳ್ಬೋದಲ್ಲ ಅಂತ ಹೇಳ್ತಾನೆ. ಖುಷಿಗೆ ನನಗೆ ಅಳು ಬಂದ್ಬಿಡ್ತು, ಏನು ಹೇಳಬೇಕಂತ ಗೊತ್ತಾಗಿಲ್ಲ ಅಂತ ಹೇಳಿ ಕಣ್ಣೀರು ಹಾಕ್ತಾ ಇರ್ತಾಳೆ. ಎಲ್ಲರೂ ಮನೋಜನಿಗೆ ಕಣ್ಣು ಬಂದಿರೋ ಖುಷಿಗೆ ಅವನ್ನ ನೋಡೋಕೆ ಹೋಗ್ತಾರೆ.